ಆಹಾಹಾಹಾ ಆಹಾಹಾಹಾ ಆಹಾಹಾಹಾ. ಮಧುಮಾಸ ಸಂಭ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ, ನನ್ನೆದೆಯ ಸಿಂಹಾಸನದಿ ನೀ ರಾಜ್ಯವಾಳಿದೆ. ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ, ನಾನಾಗ ಭಾವದ ಹೊಳೆಯ ಅಲೆಯಲ್ಲಿ ತೇಲಿದೆ, ಅಲೆಯಲ್ಲಿ ತೇಲಿ ತೇಲಿದೆ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ರಸಪೂರ್ಣ ಮೈತ್ರಿಯ ಸಮಯ, ನೂರಾರು ಕಡಲಿನ ಹೃದಯ. ರಸಪೂರ್ಣ ಮೈತ್ರಿಯ ಸಮಯ, ನೂರಾರು ಕಡಲಿದು ಹೃದಯ. ನೀ ನಡೆಸು ಅಂಬಿಗನಾಗಿ ಒಲವೆಂಬ ನೌಕೆಯ. ಬಂಗಾರ ತೇರನು ಏರಿ ನಾನಿನ್ನ ಸಂಗದಿ ಬೆರೆವೆ, ಸುಖವೆಂಬ ಉಯ್ಯಾಲೆಯಲಿ ಸಖ ನಿನ್ನ ಕೂಗುವೆ, ಹಾಯಾಗಿ ಕೂಗಿ ಕೂಗುವೆ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಿಜಯ ವಾಣಿ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ. ಎಸ್ ಜಾನಕಿ ಮತ್ತು ವಾಣಿ ಜೈರಾಮ್ ಈ ಹಾಡನ್ನು ಇಬ್ಬರು ಗಾಯಕರು ಸೇರಿ ಗಾಯಕಿಯರು ಸೇರಿ ಹಾಡಿದ್ದಾರೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಚೆನ್ನಾಗಿ ಹಾಡಿದ್ದೀನಿ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೋಣ, ನೀವೆಲ್ಲ ಕಮೆಂಟ್ ಮಾಡಿರಿ ನಾನು ಹೇಗೆ ಹಾಡಿದ್ದೀನಿ ಈ ಹಾಡನ್ನು ಅಂತ. ತುಂಬ ಸೊಗಸಾದ ಈ ಹಾಡು ಹೆಣ್ಣಿನ ಮನಸ್ಸಿನ ಭಾವ ಪೂರ್ಣ ಅರ್ಥ ಇರುವಂಥ, ಹೆಣ್ಣಿನ ಮನಸ್ಸಿನಲ್ಲಿ ಭಾವನೆಗಳನ್ನು ಹಂಚ್ಕೊಳ್ತಾ ಇರುವಂಥ ಹಾಡಿದು. ತುಂಬ ಸೊಗಸಾಗಿದೆ ಹಾಡು, ನನಗೂ ಕೂಡ ಬಹಳ ಇಷ್ಟ. ನಾನು ಇದಕ್ಕಿಂತ ಮೊದಲೇ ಈ ಹಾಡನ್ನು ಬರೆದು ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಹೇಳಿದ್ದೀನಿ ಅಂತ ಅಂದ್ಕೊಂಡೇನಿ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾ ಯಾರೆಲ್ಲ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ. ತುಂಬ ಹಳೆ ಸಿನಿಮಾನ, ಈ ಸಿನಿಮಾನ ನಾನು ನೋಡೇ ಇಲ್ಲ, ಆದರೆ ಹಾಡನ್ನು ಕೇಳಿದ್ರಿಂದ ತುಂಬ ಕೇಳ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದು ಕೂಡ ನಾನು ಕೇಳಿದ್ದೀನಿ, ಹಾಗಾಗಿ ಹಾಡಿದ್ದೀನಿ ಈ ಹಾಡನ್ನು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.